ವಾವ್, ಎಷ್ಟು ಚೆನ್ನಾಗಿದೆ ಬಟ್ಟೆಗಳೆಲ್ಲ. ಬಟ್ಟೆಗಳು ನೋಡ್ತಾ ಇದ್ರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಬಟ್ಟೆ ತಗೊಬಿಡ್ಬೇಕು. ಎಷ್ಟು ದಿನ ಆಯಿತು ಒಳ್ಳೊಳ್ಳೆ ಬಟ್ಟೆ ಹಾಕಿ. ಲವ್ ಮಾಡೋಕ್ಕೂ ಮುಂಚೆ ಅಷ್ಟೊಂದು ಕಾಸ್ಟ್ಲಿ ಕಾಸ್ಟ್ಲಿ ಬಟ್ಟೆ ಕೊಡಿಸ್ತಿದ್ದ, ಅದೆಂಗೆ? ಹಾಂ, ಆ ಶಿವ ಹತ್ರನೇ ಇಸ್ಕೊಂಡು ಇಸ್ಕೊಂಡು ಕೊಡ್ಸಿರ್ಬೇಕೇನೋ. ಆವಾಗ ಒಳ್ಳೊಳ್ಳೆ ಬಟ್ಟೆ ಆಗ್ತಿತ್ತು. ಅದು ಬಿಟ್ರೆ ಆಮೇಲೆ ಬಟ್ಟೆನೇ ಚೆನ್ನಾಗಿರ್ತಿರ್ಲಿಲ್ಲ. ಇವಾಗ ನೋಡು, ಮತ್ತೆ ಆ ಕಾಲ ಬಂದಿದೆ. ನನಗೆ ಸಾಕು ಅನ್ನಷ್ಟು ಬಟ್ಟೆ ತಗೊಬಿಡ್ಬೇಕು. ಕೊನೆಗೂ ನಾನು ಇಷ್ಟಪಟ್ಟಂಗೆ ಎಲ್ಲ ಆಗ್ತಿದೆ. ಬರೀ ಡ್ರೆಸ್ಸಸ್ಗಳೇ ಇದೆಯಲ್ಲ, ಒಳ್ಳೆ ಫ್ಯಾನ್ಸಿ ಮಾಡ್ರನ್ ಡ್ರೆಸ್ ನೋಡಬೇಕು. ಈ ಥರ ಎಲ್ಲ ಯಾರು ಹಾಕ್ತಾರೆ? ಇದನ್ನು ತಗೊಳ್ಳೋಣ, ಅದನ್ನು ತಗೊಳ್ಳೋಣ. ಒಳ್ಳೆ ಬಟ್ಟೆಗಳು, ಸ್ಲಿಪ್ಪರು ಎಲ್ಲನೂ ತಗೊಬಿಡ್ಬೇಕು. ನನಗಿಷ್ಟ ಬಂದಂಗೆ ಇರಬೇಕು. ನನಗೆ ಎಷ್ಟು ಬೇಕು ಅನ್ಸುತ್ತೋ, ಯಾವಾಗ ಸಾಕು ಅನ್ಸುತ್ತೋ ಅಲ್ಲಿವರೆಗೂ ಶಾಪಿಂಗ್ ಮಾಡಬೇಕು. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆಯಲ್ಲ. ಏ, ಏನು ತಗೊಳ್ಳೋದು? ನನಗೇನು ದುಡ್ಡಿಗೆ ಬರೋಣ ಇವಾಗ? ಅವಾಗೇನೋ ಇದಾ ಅದ ಅಂತ ಕನ್ಫ್ಯೂಸ್ ಆಗಿ ಸಾಕಾಗ್ತಿತ್ತು. ಇವಾಗ ಎರಡು ತಗೊಳ್ಳೋದೆ, ಮೂರು ತಗೊಳ್ಳೋದೆ. <laughs> ಆದರೂ ಸಾಲ ಮಾಡೋ ಏನೋ ಮಾಡೋ, ಒಳ್ಳೆ ಕೆಲಸನೇ ಮಾಡಿದಾನೆ ಇವನು. ಇವಾಗಲಾದ್ರೂ ಒಳ್ಳೆ ಬುದ್ಧಿ ಬಂದಿದೆಯಲ್ಲ, ಅದೇ ಸಂತೋಷ. ಈ ಬಟ್ಟೆಗಳೆಲ್ಲ ಚೆನ್ನಾಗಿದೆ. ಇದರಲ್ಲೆಲ್ಲ ಯಾವ್ದು ತಗೊಳ್ಳೋದು? ಮೊದಲು ಎಲ್ಲನೂ ಅಂಗಡಿಯೆಲ್ಲ ನೋಡ್ಕೊಬರೋಣ. ಎಲ್ಲ ಬಟ್ಟೆಗಳು ಚೆನ್ನಾಗಿ ಕಾಣಿಸ್ತಿವೆ. ಇದೊಂದು ನಾಲ್ಕು ಬಟ್ಟೆ ಇರಲಿ. ಆ ಕಡೆ ನೋಡೋಣ. ವಾವ್, ಇಲ್ಲೂ ಚೆನ್ನಾಗಿದೆ. ಇದನ್ನೇ ತಗೊಳ್ಳ. ಹಾಂ, ಇರಲಿ, ಇದನ್ನೇ ತಗೋತೀನಿ. ನನ್ನ ಹತ್ರ ಏನು ದುಡ್ಡಿಲ್ವಾ? ಒಂದೇ ಬಟ್ಟೆಗೆ ದುಡ್ಡು ತಂದಿರ್ತೀನ ನಾನು ಇವಾಗ? <laughs> ನಾನಿವಾಗ ಲಕ್ಷಾಧೀಶ್ವರಿ. ಕಣ್ಣು ಕಾಣಿಸಿದ್ರೆ ತಗೊಬಿಡ್ಬೇಕು. ಈ ಥರ ಡ್ರೆಸ್ ಸಾಕು. ವೆಸ್ಟರ್ನಲ್ಲಿ ನೋಡೋಣ. ಬರೀ ಚೂಡಿದಾರ್ಗಳೇ ಇದೆ. ಇದೆಲ್ಲ ಹಾಕೋಬಾರ್ದು, ಹಳ್ಳಿಗುಗ್ಗು ಅನ್ಕೊಂಡ್ಬಿಡ್ತಾರೆ. ಮಾಡರ್ನ್ ಆಗಿ ವೆಸ್ಟರ್ನ್ ಕಲೆಕ್ಷನ್ ನೋಡಬೇಕು. ಅದ್ಯಾವ ಕಡೆ ಇದೆ? ಆ ಕಡೆ ಹೋಗಿ ನೋಡೋಣ. ವಾವ್, ಎಲ್ಲಿ ಚೆನ್ನಾಗಿದೆ ಟಾಪ್ಸ್ಗಳು. ಯಾವುದನ್ನು ತಗೊಳ್ಳೋದು ಯಾವುದನ್ನು ಬಿಡೋದು ಅನ್ನಂಗೆ ಆಗಿದೆ. ಆ ಥರ ಡ್ರೆಸ್ಗಿಂತ ಇದೇ ಥರ ಜಾಸ್ತಿ ತಗೋಬೇಕು. ಇದು ಇರಲಿ. ಇದು, ಹಾಂ, ಇದು ಚೆನ್ನಾಗಿದೆ. ಇದು ಇರಲಿ. ಇದು ಚೆನ್ನಾಗಿದೆ ಸ್ಕರ್ಟ್, ಇದನ್ನು ತಗೊಳ್ಳೋಣ. ಒಂದಿನ ಹಾಕಿದ್ದು ಇನ್ನೊಂದಿನ ಹಾಕ್ಬಾರ್ದು, ಆ ಥರ ಇರಬೇಕು. ಹಾಂ, ಇವೆರಡು ತಗೊಬಿಡೋಣ. ತುಂಬ ಚೆನ್ನಾಗಿದೆ ಬಟ್ಟೆ. ರಾಣಿ, ನಿನ್ನ ಲಕ್ಕೇ ಚೇಂಜ್ ಆಗಿಬಿಟ್ಟಿದೆ. ಆ ರಾಣಿ ಅಂತ ಹೆಸರಿಟ್ಟಿದ್ಕೋ ಇವತ್ತು ಸಾರ್ಥಕ ಆಯ್ತು ನೋಡು. ಇಷ್ಟ ಬಂದಂಗೆ ಯಾರ ತಂಟೆನೂ ಇಲ್ದಂಗೆ ಒಬ್ಳೆ ಆರಾಮಾಗಿ ಶಾಪಿಂಗ್ಗೆ ದುಡ್ಡು ತಗೋ ಬಂದಿದ್ಯಾ. ತುಂಬ ಗ್ರೇಟ್. ನನಗಂತೂ ಫುಲ್ ಖುಷಿ. ಯಾರೂ ಬೈಯೋರಿಲ್ಲ ಇತ್ತಾಗ. ಅಪ್ಪ ಅಮ್ಮನೂ ಇಲ್ಲ, ಅತ್ತೆ ಮಾವನೂ ಇಲ್ಲ, ಗಂಡನೂ ಬೈಯಲ್ಲ. ನಂದೇ ಸರಿ life. So beautiful, I am so happy. ಇನ್ಮೇಲೆ ಆದಷ್ಟು ಇಂಗ್ಲೀಷಲ್ಲೇ ಮಾತಾಡಬೇಕು. ಬರೀ ಕನ್ನಡದಲ್ಲೇ ಮಾತಾಡಿದ್ರೆ ಗುಗ್ಗು ಅನ್ಕೊಂಬಿಡಲ್ವಾ? ಆದರೂ ನನಗೆ ಯಾರೂ ಫ್ರೆಂಡ್ಸೇ ಇಲ್ವಲ್ಲ. ಫ್ರೆಂಡ್ಸ್ಗಳಿದ್ರೆ ಚೆನ್ನಾಗಿರ್ತಿತ್ತು. ಈ ಬಟ್ಟೆ ತಗೊಳ್ಳೋಣ. ಬೇಡ ಬೇಡ, ಚೆನ್ನಾಗಿಲ್ಲ. ಇದು ಚೆನ್ನಾಗಿದೆಯಾ? ಚೆನ್ನಾಗಿಲ್ಲ. ಹಾಂ, ಇದು ಸೂಪರಾಗಿದೆ. ಜಾಸ್ತಿ ಬಟ್ಟೆಗಳೇ ಸಿಗ್ತಿಲ್ವಲ್ಲ. ಏನು ನಾಲ್ಕೈದು ಜೊತೆ ತೊಗೊಂಡಿರ್ಬೋದೇನೋ. ಬೇರೆ ಕಡೆ ಹೋಗಿ ನೋಡೋಣ. ಹಾಂ, ಆದಷ್ಟು ತೊಗೊಂಡು ಹೋಗೋಣ. ಆ ಕಡೆ ಏನಿದೆ ನೋಡೋಣ. ಇದು ಒಂದಿರಲಿ, ಬಟ್ಟೆ ತಗೊಳ್ಳೋಣ. ಆ ಕಡೆ ಏನಿದೆ? ಚಪ್ಪಲಿ ಇರೋ ಥರ ಇದೆ. ಇಲ್ಲಿ ಚೆನ್ನಾಗಿದೆಯಾ ಬಟ್ಟೆಗಳು? ಬರೀ ಟಾಪ್ಸ್ಗಳೇ ಇದೆ. ಛೇ, ಇವ್ಯಾವೂ ಚೆನ್ನಾಗಿಲ್ಲ. ಈ ಟಾಪ್ ಚೆನ್ನಾಗಿದೆಯಾ? ಅಯ್ಯೋ, ಬರೀ ಇಂಥ ಬಟ್ಟೆಗಳೆಲ್ಲ ನನ್ನ ಹತ್ರ ಇರೋದು. ಈ ಥರದ್ದೆಲ್ಲ ಬೇಡ, ಬರೀ ವೆಸ್ಟರ್ನ್ಸಲ್ಲೇ ತಗೋಬೇಕು. ಆ ಕಡೆ ಏನಿದೆ ನೋಡೋಣ. ವಾವ್, ಎಷ್ಟೊಂದು ಚೆನ್ನಾಗಿದೆ ಚಪ್ಪಲ್ಗಳು, ಎಲ್ಲನೂ ಸಖತ್ತಾಗಿದೆ. ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅನಿಸ್ತಿದೆ. ಬಟ್ಟೆಗೆಲ್ಲ ಮ್ಯಾಚ್ ಆಗಿ ತಗೋಬೇಕು. ಹೀಲ್ಸ್ ತಗೊಳ್ಳ? ಹಾಂ, ಹೀಲ್ಸ್ ತಗೋತೀನಿ, ಚಪ್ಪಲ್ ತಗೋತೀನಿ, ಶೂಸು ತಗೋತೀನಿ. ನೋಡೋಕ್ಕೆ ಎಲ್ಲನೂ ಚೆನ್ನಾಗಿದೆ, ಎಲ್ಲನೂ ತಗೋಬೇಕು ಅನ್ಸುತ್ತೆ. ಸದ್ಯಕ್ಕೆ ಎಷ್ಟು ಬೇಕಷ್ಟು ತಗೊಳ್ಳೋಣ, ಆಮೇಲೆ ನೋಡೋಣ ಏನು ಬೇಕಂತ. ಇದ್ರಲ್ಲಿ ಯಾವ್ದು ತಗೊಳ್ಳಿ? ಹಾಂ, ಇದಿರಲಿ. ಆಮೇಲೆ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಆ ಗೋಲ್ಡ್ ಕಲರ್ ಸ್ಲಿಪ್ಪರ್ ಸಖತ್ತಾಗಿದೆ. ಆ ಬ್ಲ್ಯಾಕ್ ಕಲರ್ ಹೀಲ್ ಶೂ ಸಖತ್ತಾಗಿದೆ, ಅದನ್ನು ತಂದು ತಗೊಳ್ಳೋಣ. ನಾವೇ ತಗೊಂಡೋಗ್ಬೇಕಾ? ಯಾರೂ ಇಲ್ವಲ್ಲ, ಒಬ್ರು ಬರ್ತಾನೆ ಇಲ್ಲ. ಬೇರೆ ಇನ್ನೇನಿದೆ ಇಲ್ಲೆಲ್ಲ? ಸಲೂನ್ಗೆ ಹೋಗ್ಬೇಕಿತ್ತು, ಎಲ್ಲಿದೆ ಅಂತನೂ ಗೊತ್ತಿಲ್ವಲ್ಲ. ನೋಡೋಣ ಇನ್ನೂ ಏನೇನಿದೆ ಇಲ್ಲೆಲ್ಲ ಅಂತ. ಎಲ್ಲ ಮಸ್ತಾಗಿದೆ. ಅಯ್ಯೋ, ಮತ್ತೆ ಇಲ್ಲಿಗೆ ಬಂದ? ಅಲ್ಲೋಡೆ ನಿಧಿ, ಯಾರೇ ಅವಳು? ಒಳ್ಳೆ ಹಳ್ಳಿ ಗುಗ್ಗುತ್ತರ ಆ ಕಡೆ ಈ ಕಡೆ ಸುತ್ತಾನೆ ಇದ್ದಾಳೆ. ಅವಳು ನೋಡಿದ್ರೆ ಗೊತ್ತಾಗುತ್ತೆ ಬಿಡು. ಯಾವುದೋ ಹಳ್ಳಿಯಿಂದ ಬಂದಿರಬೇಕು ಬಿಡು, ನಮಗೇನು. ಆದ್ರೂ ನೋಡಿ ಹೆಂಗ್ ಬಂದಿದ್ದಾಳೆ ಅಂತ, ಪಕ್ಕ ಹಳ್ಳಿಯಿಂದಾನೇ ಬಂದಿದ್ದಾಳೆ ಅನ್ಸುತ್ತೆ. ಏನು ತಗೋಬೇಕು ಅಂತ ಗೊತ್ತಿಲ್ಲ, ಸುತ್ತಾವಳು ಸುಮ್ಮನೆ. <laughs> ಹೋಗ್ಲಿ ಬಿಡೆ ಪಾಪ, ಏನಾದರೂ ತಗೊಳ್ಳಿ ನಮಗೇನು. ಬಾ, ನಾವು ಹೊರಡೋಣ. ಇರೇ ನೋಡೋಣ ಏನೇನು ಮಾಡ್ತಾಳೆ ಹಳ್ಳಿ ಗುಗ್ಗು ಅಂತ ನೋಡೋಣ. ಸುಮ್ಮನೆ ಮಜಾ ತಗೊಳ್ಳೋಣ, ಸುಮ್ಮನೆ ಇರು. ಏನು ಬೇಡ, ಸುಮ್ಮನೆ ಇರೆ, ಏನಾಗಲ್ಲ, ಸುಮ್ಮನೆ ಇರು. ಹಲೋ ಮೇಡಮ್. ಹಾಂ ಹೇಳಿ. ಶಾಪಿಂಗ್ ಎಲ್ಲ ಆಯ್ತಾ? ಹಾಂ, ಬಟ್ಟೆ ಚಪ್ಪಲ್ಸ್ ಎಲ್ಲ ತಗೊಂಡೆ ಅಷ್ಟೇ. ಇಟ್ಟಿದ್ದೀನಿ ಏನೇನು ತಗೊಂಡೆ ಅಂತ. ನೀವೇನಾ ಬಿಲ್ ಕೊಡೋದು? ಹಾಂ ಹೌದು ಹೌದು, ನಾನೇ. ಇದನ್ನು ತಗೊಂಡಿರೋದು ನೀವು? ಹೌದು. ಹಾಂ, ಎಷ್ಟಾಯ್ತು ಅಂತ ಹೇಳಿ. ಕ್ಯಾಶಾ ಇಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ತೀರಾ? ಕ್ಯಾಶು. ಓಕೆ. ಇದಕ್ಕೆಲ್ಲ 50 ಲಕ್ಷ ಆಯಿತು. ಹಾಂ, 50 ಲಕ್ಷನಾ? ಏನು ಮಾತಾಡ್ತೀರಾ ಮೇಡಮ್? ಇಷ್ಟಕ್ಕೆ 50 ಲಕ್ಷ ಆಗುತ್ತಾ? ಬಟ್ಟೆ ಚಪ್ಪಲಿಗೆ 50 ಲಕ್ಷ ಹೆಂಗಾಗುತ್ತೆ? ನೋಡಿ ಮೇಡಮ್, ಇಲ್ಲೆಲ್ಲ ಇರೋದು ಕಾಸ್ಟ್ಲಿ ಬಟ್ಟೆ, ಕಾಸ್ಟ್ಲಿ ಬಟ್ಟೆ, ಕಾಸ್ಟ್ಲಿ ಚಪ್ಪಲು, ಪ್ರತಿಯೊಂದು ಕಾಸ್ಟ್ಲಿ ಮೇಡಮ್. ದೊಡ್ಡ ದೊಡ್ಡ ಸೆಲೆಬ್ರಿಟಿ ಹೀರೋಯಿನ್ಗಳಾಕತ್ತಾರಲ್ಲ ಆ ಥರ ಬಟ್ಟೆ. ಹೌದಾ? ಹಾಂ ಹೌದು, ನೀವು ಹೀರೋಯಿನ್ ಥರ ಇದ್ದೀರಲ್ಲ, ಚೆನ್ನಾಗಿ ಕಾಣುತ್ತೆ. 50 ಲಕ್ಷ ಕೊಟ್ಬಿಟ್ಟು ತಗೊಂಡೋಗಿ. ಅಯ್ಯೋ ದೇವ್ರೆ, ಅಷ್ಟೊಂದು ದುಡ್ಡು ನನ್ನ ಹತ್ರ ಇಲ್ಲ. ಇಲ್ಲ ಅಂದ್ರೆ ಏನರ್ಥ? ಮತ್ತೇನಕ್ಕೆ ಶಾಪಿಂಗ್ ಬಂದ್ರಿ? ಭೂಮಿ, ಸುಮ್ಮನೆ ನೀನು. ಹೌದು ಮೇಡಮ್, 50 ಲಕ್ಷ ಕೊಟ್ಬಿಟ್ಟು ತಗೊಂಡೋಗಿ. ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಬಿಡಿ, ಬೇಡ, ಬಟ್ಟೆನೂ ಬೇಡ, ಚಪ್ಪಲಿನೂ ಬೇಡ. ಅಯ್ಯೋ ಹಂಗೆಲ್ಲ ಹೇಳಂಗಿಲ್ಲ ಮೇಡಮ್. ಈ ಅಂಗಡಿಗೆ ಬಂದಮೇಲೆ ಬಟ್ಟೆ ತಗೊಳ್ದೆ ಆಚೆ ಹೋಗೋಂಗೆ ಇಲ್ಲ. ನೀವು ಮುಟ್ಟಿದ್ದೆಲ್ಲ ತಗೊಳ್ಳೇಬೇಕು. ಅದು ಅಷ್ಟೆಲ್ಲ ಬೇಕು ಪ್ಯಾಕ್ ಮಾಡಿ ಅಂದ್ಬಿಟ್ಟು ಇವಾಗ ಬೇಡ ಅಂತಿರಲ್ಲ. ನಮ್ಮ ಅಂಗಡಿಲಿ ಆ ಥರ ರೂಲ್ಸೇ ಇಲ್ಲ, ಮುಟ್ಟಿದ್ಮೇಲೆ ತಗೊಳ್ಳೇಬೇಕು. 50 ಲಕ್ಷ ಆಗಲಿ 1 ಕೋಟಿ ಆಗಲಿ ತಗೊಳ್ಳೇಬೇಕು. ಅಯ್ಯೋ ಆ ಥರ ಎಲ್ಲೂ ಇಲ್ವಲ್ಲ ನಮ್ಮ ಅಂಗಡಿಲಿ ಮೇಡಮ್. ಇಲ್ಲಿ ಗೊತ್ತಿರೋರೇ ಬರೋದು, ನಮ್ಮ ಅಂಗಡಿ ಬಗ್ಗೆ ತಿಳ್ಕೊಂಡು ಚೆನ್ನಾಗಿ ಗೊತ್ತಿರೋರೇ ಬರೋದು. ನೀವು ಗೊತ್ತಿಲ್ಲದೆ ಬಂದಿದ್ದೀರಾ? ಹೌದು. ಇಲ್ಲ ಮೇಡಮ್, ನನಗೆ ಗೊತ್ತಿಲ್ಲದೆ ಬಂದ್ಬಿಟ್ಟಿದ್ದೀನಿ, ನನ್ನ ಬಿಟ್ಬಿಡಿ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಬಟ್ಟೆನೂ ಬೇಡ ಏನು ಬೇಡ, ನಾನು ಹೊರಟೋಗ್ತೀನಿ, ನಾನು ಬಿಟ್ಬಿಡಿ. ಇಲ್ಲ ಇಲ್ಲ, ಹಂಗೆಲ್ಲ ಮಾಡೋಕ್ಕೆ ಚಾನ್ಸೇ ಇಲ್ಲ. ಗೊತ್ತಿಲ್ಲದೆ ಬಂದಿದ್ದೀರಾ ಅಂದಮೇಲೆ ಇವಾಗ ಗೊತ್ತಾಗುತ್ತೆ ಬಿಡಿ. ನೀವು ಇಲ್ಲೇ ಇರಬೇಕಾಗುತ್ತೆ ಕೆಲಸ ಮಾಡಿಕೊಂಡು. 50 ಲಕ್ಷ ಕೊಟ್ಟು ಬಟ್ಟೆ ಗಿಟ್ಟೆ ತಗೊಂಡೋಗಿ, ಇಲ್ಲಾಂದರೆ ಇಲ್ಲೇ ಕೆಲಸ ಮಾಡ್ಕೊಂಡಿರಿ ಅಷ್ಟೇ. ಅಯ್ಯೋ ದೇವ್ರೆ, ಏನು ಹೇಳ್ತಿದ್ದೀರಾ? ನನಗೆ ತುಂಬ ಭಯ ಆಗ್ತಿದೆ. ಎಲ್ಲೆಲ್ಲೋ ಬಂದಲ್ಲಪ್ಪ ಇಲ್ಲಿಗೆ. ಮೇಡಮ್ ನಿಮ್ಮ ಕೈ ಮುಗಿತೀನಿ, ನಾನು ಬಿಟ್ಬಿಡಿ. ಈ ಊರಿಗೆ ಹೊಸಬ್ಳು ನಾನು, ಏನು ಬಟ್ಟೆ ತಗೊಳ್ಳೋಣ ಅಂತ ಬಂದೆ, ಈ ಥರ ರೂಲ್ಸ್ ಇರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ನಾನು ಬಿಟ್ಬಿಡಿ ಮೇಡಮ್. ಅಷ್ಟೊಂದು ದುಡ್ಡು ನನ್ನ ಹತ್ರ ಇಲ್ಲ, ನನಗೇನು ಬೇಡ, ನಾನು ಬಿಟ್ಬಿಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಭೂಮಿ, this is too much. ನೋಡಿ ಅಲ್ಬೇಡಿ, ಸುಮ್ಮನಿರಿ.
Hello, cool down madam, cool down. ಅಳ್ಬೇಡಿ ಅಳ್ಬೇಡಿ, ಸುಮ್ಮನಿರಿ. ನೋಡಿ ಇವ್ರೆ, ನೋಡಿ ಇವ್ರೆ, ಅಳ್ಬೇಡಿ, ಆ ಥರ ಏನೂ ಇಲ್ಲ. ಇವಳು ಸುಮ್ಮನೆ ನಿಮ್ಗೆ ಹಂಗೆ ರೇಗ್ಸಿದಾಳೆ ಅಷ್ಟೇ. ಅಳ್ಬೇಡಿ, ಸುಮ್ಮನಿರಿ. ಎಷ್ಟು ಬೇಗ ಬಕ್ರ ಆಗ್ಬಿಟ್ಟಿಲ್ಲ ಏನು ನೀವು? ಅವಳು ಹೇಳೋದ್ನೆಲ್ಲ ನಂಬ್ತಿರಲ್ಲ. ಯಾವ ಅಂಗಡಿಲಾರು ಈ ಥರ ಇರುತ್ತಾ? ನೀವು ಇವರು ಹೊಸಬ್ರು ಅಂತ ಅವಳು ಅನ್ಕೊಂಡು ಈ ಥರ ಎಲ್ಲ ಆಡ್ತಿದ್ದಾಳೆ. ನೀವೇ ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿ ಹೋಗಿ. ನಾವು ನಿಮ್ಮ ಥರನೇ ಬಟ್ಟೆ ತಗೊಳಕ್ ಬಂದಿದ್ವಿ ಅಷ್ಟೇ. ಅಳ್ಬೇಡಿ, ಭಯ ಪಡ್ಬೇಡಿ ರೀ. ಈ ಥರ ಆದ್ರೆ ಏನ್ರಿ ನೀವು ಇಷ್ಟಕ್ಕೆ ಹಿಂಗೆ ಗಾಬರಿ ಆಗ್ಬಿಟ್ರಲ್ಲ? ಬೆಂಗಳೂರಲ್ಲಿ ಹುಷಾರಾಗಿರ್ಬೇಕು. ಈ ಥರ ಇದ್ರೆ ಅಷ್ಟೇ ನಿಮ್ಮ ಕತೆ, ನುಂಗ್ಬಿಡ್ತಾರೆ ನಿಮ್ಮನ್ನ. ಬಿಡು ಭೂಮಿ. ಒಬ್ಬರೇ ಬಂದ್ರಾ? ಹೌದು. ಏನು ಮೇಡಮ್ ನೀವು ಈ ಥರ ಎದುರಿಸ್ಬಿಟ್ರಿ, ನಂಗೆ ಎಷ್ಟು ಭಯ ಆಗೋಯ್ತು ಗೊತ್ತಾ? ಭಯ ಪಡ್ಬಾರ್ದು, ಆ ಥರ ಏನಿಲ್ಲ ಅಂತ ನಿಮಗೂ ಗೊತ್ತಲ್ವಾ? ಎದುರ್ಸತ್ತಾನೆ. ಇವಳು ಸ್ವಲ್ಪ ಹಂಗೇನೆ. ನನ್ನ ಹೆಸರು ನಿಧಿ ಅಂತ, ಇವಳ ಹೆಸರು ಭೂಮಿ ಅಂತ. ಫ್ರೆಂಡ್ಸ್ ಆಗೋಣವಾ? ಭಯ ಪಡಬೇಡಿ, ಅವಳೇನೋ ಹಂಗೆ ರೇಗ್ಸಿದ್ಲು ಅಂತ. ನಿಮ್ಗೆ ಯಾರು ಇಲ್ಲಿ ಫ್ರೆಂಡ್ಸ್ ಇಲ್ವಾ? ಇಲ್ಲ, ಯಾವ ಫ್ರೆಂಡ್ಸು ಇಲ್ಲ. ಹಾಗಿದ್ರೆ ನಮ್ಮನ್ನ ಫ್ರೆಂಡ್ ಮಾಡ್ಕೊಳ್ಳಿ. ಆಮೇಲೆ ನಾವು ಮೂರು ಜನನ ಫ್ರೆಂಡ್, ಓಕೆನಾ? ನಿಮ್ಮನ್ನ ಹೆಂಗ್ ನಂಬೋದು? ಅಯ್ಯೋ, ಈ ಥರ ಎಲ್ಲ ಮಾತಾಡಿದ್ಲು ಅಂತ ಭಯ ಪಡ್ತಿದ್ದೀರಾ? ಭಯ ಪಡಬೇಡಿ, ನಮ್ಮ ಜೊತೆ ಸ್ವಲ್ಪ ದಿನ ಇರಿ, ನಮ್ಮ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ನಿಮಗೂ ಯಾರು ಫ್ರೆಂಡ್ಸ್ ಇಲ್ಲ ಅಂತೀರಾ? ಫ್ರೆಂಡ್ಸ್ ಆಗಿರೋಣ ಬಿಡಿ ಎಲ್ಲರೂ. ಹ್ಞೂ ಸರಿ ಆಯಿತು. ನನ್ನ ಹೆಸರು ರಾಣಿ ಅಂತ. ಹಾಂ, ನನ್ನ ಹೆಸರು ನಿಧಿ, ಇವಳು ನನ್ನ ಫ್ರೆಂಡು, ಬೆಸ್ಟ್ ಫ್ರೆಂಡು ಭೂಮಿ ಅಂತ, ಭೂಮಿಕಾ. ಹೌದು, ಇನ್ಮೇಲೆ ನಾವು ಮೂರು ಜನನು ಬೆಸ್ಟ್ ಫ್ರೆಂಡ್ಸು, ಓಕೆನಾ ರಾಣಿ? ಓಕೆ ಓಕೆ ಸರಿ. ಶಾಪಿಂಗ್ ಎಲ್ಲ ಆಯ್ತಾ? ಬಾ, ನಾನೇ ಕೊಡಿಸ್ತೀನಿ ಇವತ್ತು ಬಟ್ಟೆ ನಿಂಗೆ. ಅಯ್ಯೋ ನೀವಾ? ಬೇಡ ಬೇಡ, ನಾನೇ ತಗೋತೀನಿ. ಸರಿ, ಬಿಲ್ ಹಾಕ್ಸು, ಹೊರಗಡೆ ಹೋಟ್ಲಿಗೆ ಹೋಗಿ ಏನಾದರೂ ತಿನ್ನೋಣ. ನಮ್ಮಿಬ್ರಿಗೂ ಹಸ್ವಾಗ್ತಿದೆ, ಬಾ ಹೋಗೋಣ ಹೋಟ್ಲಿಗ. ಇನ್ನೂ ಭಯನ ನಂಬ್ಕೊಂಡ್ರೆ? ಭಯ ಆದ್ರೆ ಬಿಡು, ಬರಬೇಡ. ಇಲ್ಲ, ಹಂಗೇನಿಲ್ಲ, ಬರ್ತೀನಿ. ಓಕೆ, ಗುಡ್ ಗರ್ಲ್, ಕಮ್ ಬಾ, ಕಮ್ ಕಮ್ ರಾಣಿ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನನಗೆ ಇವ್ರು ಹೇಳಿದ್ ನೋಡಿ ಭಯ ಆಗೋಯ್ತು. ಸದ್ಯ ಫ್ರೆಂಡ್ಸ್ ಇಲ್ಲ ಅಂತಿದ್ದೆ, ಇಬ್ರು ಫ್ರೆಂಡ್ಸ್ ಸಿಕ್ಕಿದ್ರು. ಇನ್ಮೇಲೆ ಇವ್ರ ಜೊತೆನೇ ಸುತ್ತಾಡಬೇಕು. ಬೆಂಗಳೂರೆಲ್ಲ ಚೆನ್ನಾಗಿ ಗೊತ್ತು ಅನ್ಸುತ್ತೆ. ನಾನು ಹೊಸಬ್ಳಾಗಿರೋದ್ರಿಂದ ಇವ್ರ ಫ್ರೆಂಡ್ಶಿಪ್ಪೇ ಸರಿ ಅನಿಸ್ತು, ಅದಕ್ಕೆ ಹೋಗ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೇಗಿದ್ದಾರೆ ನನ್ನ ಹೊಸ ಫ್ರೆಂಡ್ಸು? ಭೂಮಿ, ನಿಧಿ ಚೆನ್ನಾಗಿದ್ದಾರಲ್ವಾ? ಅವ್ರ ಥರನೇ ನಾನು ಆಗಬೇಕು. ಯಪ್ಪ, ಒಂದು ಕ್ಷಣ ನನ್ನ ಜೀವನ ಡಗ್ ಅನ್ಸ್ಬಿಟ್ಟಿದ್ರು. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.